ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my channel Masthemma Kannada vlogs. So ಇವತ್ತಿನ ಈ ಒಂದು ವ್ಲಾಗ್ನಲ್ಲಿ ನಾನು ಎಗ್ ಬಿರಿಯಾನಿನ ಮಾಡೋದನ್ನು ತೋರಿಸ್ತಿದ್ದೀನಿ. ಇದು ಸಂಡೆಗೂ ಮಾಡ್ಕೋಬೋದು ಅಥವಾ ಮಾಮೂಲಿ ದಿನಗಳಲ್ಲೂ ಮಾಡ್ಕೋಬೋದು. ಸೊ ಮೊದಲಿಗೆ ಈಗ ಒಂದು ಒಂದೂವರೆ ಗ್ಲಾಸ್ ಅಕ್ಕಿನ ತೊಗೊಂಡು ನಾವಿಲ್ಲಿ ನೆನೆ ಹಾಕ್ತಿದ್ದೀವಿ. ಅದನ್ನು ಚೆನ್ನಾಗಿ ತೊಳ್ಕೊಂಡು ಸೊ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆ ಹಾಕಿ, ಯಾಕಂದರೆ ಅನ್ನ ಸ್ವಲ್ಪ ಆಮೇಲೆ ಉದುರುದುರಾಗಿ ಬರಬೇಕಲ್ವ, ಅದಕ್ಕೋಸ್ಕರ ನೆನೆ ಹಾಕಬೇಕಾಗುತ್ತದೆ. ಸೊ ಈಗ ಎಗ್ ಬಿರಿಯಾನಿನ ಮಾಡಲು ಏನೇನು ಸಾಮಗ್ರಿಗಳು ಬೇಕಂತ ನೋಡ್ಕೊಂಬರೋಣ. ಸೊ ಮೊದಲಿಗೆ ಈಗ ಟೊಮ್ಯಾಟೊ, ಈರುಳ್ಳಿ, ನಾವಿಲ್ಲಿ ಆರು ಎಗ್ನ ತೊಗೊಂಡಿದ್ದೀವಿ. ಹಾಗೂ ಪಲಾವ್ ಬೇಕಾಗೋ ಸಾಮಾನು ಅಂದರೆ ಚಕ್ಕೆ, ಲವಂಗ, ಪಲಾವ್ ಎಲೆ, ಕರಿಮೆಣಸು ಮತ್ತು ಕಲ್ಲುವು, ಅದು ಪಲಾವ್ಗೆ ಏನೇನು ಬೇಕು ಸಾಮಾನು ಅದೆಲ್ಲ ತೊಗೊಂಡಿದ್ದೀವಿ. ಇಲ್ಲಿ ಬೆಳ್ಳುಳ್ಳಿನ ತೊಗೊಂಡಿದ್ದೀವಿ, ಹಾಗೂ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಸೊಪ್ಪು ಹಾಗೂ ಶುಂಠಿನ ತೊಗೊಂಡಿದ್ದೀವಿ, ಹಾಗೂ ಸ್ವಲ್ಪ ಮೊಸರು, ಮೆಣಸಿನ್ಕಾಯಿನ ತೊಗೊಂಡಿದ್ದೀವಿ. ಸೊ ಮೊದಲಿಗೆ ಈಗ ಇದೆಲ್ಲದನ್ನು ಗ್ರ
ಮಿಕ್ಸಿ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಅಂದರೆ ಕೊತ್ತಂಬರಿ, ಪುದೀನ, ಶುಂಠಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಸ್ವಲ್ಪ ನೀರನ್ನ ಹಾಕಿ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪ ತರೆ ತೆರೆಯಾಗಿ ರುಬ್ಕೋಬೇಕು. ಸೊ ಈಗ ಮೊದಲಿಗೆ ಒಂದು ಕಡಾಯಿನ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ನ ಹಾಕಿ ಅರಿಶಿನ ಹಾಗೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮೊದಲಿಗೆ ಆರು ಎಗ್ ತೋರಿಸಿದ್ವಲ್ವ ಆಗಲೇ, ಅದನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೊಳ್ಳೋಣ. ಸೊ ಈಗ ನೋಡ್ತಿರ್ಬೋದು ಆಯಿಲ್ ಕಾದಿದೆ ಅಲ್ವಾ, ಅದಕ್ಕೆ ಈಗ ನಾವಿಲ್ಲಿ ಎಗ್ನ ಹಾಕ್ತಿದ್ದೀವಿ. ಅದನ್ನು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಅದು ಸ್ವಲ್ಪ ಮೇಲೆ ಒಂಥರ ಲೇಯರ್ ಥರ ಬರಬೇಕು, ಗೋಲ್ಡನ್ ಬ್ರೌನ್ ಕಲರ್. ಸೊ ನೋಡೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಇದಕ್ಕೆ ಬೇಕಾದ್ರೆ ನೀವು ಒಂದು ಚಿಟಿಕೆಯಷ್ಟು ಖಾರ ಪುಡಿ ಕೂಡ ಹಾಕ್ಕೊಂಡು ಹುರ್ಕೋಬೋದು, ತುಂಬ ಚೆನ್ನಾಗಿರುತ್ತದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದಲ್ವ ಹೇಗೆ ಚೆನ್ನಾಗಿ ಹುರ್ಕೋತಾ ಇದ್ದೀವಿ ನಾವಿಲ್ಲಿ. ಅದನ್ನು ಒಂದು ಒಂದರಿಂದ ಎರಡು ನಿಮಿಷ ಅಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಸೊ ಈಗ ನಾವಿಲ್ಲಿ ಒಂದು ಪ್ಲೇಟ್ನ ತೊಗೊಂಡು ಅದನ್ನೀಗ ತಕ್ಕೋತಿದ್ದೀವಿ. ಸಾಕು, ಅಷ್ಟೇ ಹುರ್ಕೊಂಡ್ರೆ ಸಾಕಾಗುತ್ತೆ. ಸೊ ಈಗ ನೋಡ್ತಿರ್ಬೋದು ಹೇಗೆ ಬ್ರೌನ್ ಕಲರ್ ಒಂಥರ ಎಲ್ಲ ಗೋಲ್ಡನ್ ಬ್ರೌನ್ ಕಲರ್ ಆಗಿದೆ ಅಂತ. ಈಗ ನೋಡೋಕ್ಕೂ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಸೊ ಈಗ ಇದೆಲ್ಲ ಆದಮೇಲೆ ಅದೇ ಒಂದು ಆಯಿಲ್ನಿಗೆ ನಾವು ಆಗಲೇ ತೋರಿಸಿದ್ವಲ್ವ ಪಲಾವ್ ಸಾಮಾನು ಅಂದರೆ ಚಕ್ಕೆ, ಲವಂಗ, ಕಾಳುಮೆಣಸು ಮತ್ತು ಕಲ್ಲು ಹೂವು, ಪಲಾವ್ ಎಲೆ ಇದೆಲ್ಲದನ್ನು ಹಾಕಿ ಅದು ಸ್ವಲ್ಪ ಫ್ರೈ ಆಗೋವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ಮಿಕ್ಸ್ ಆಗೋಷ್ಟೊತ್ತಿಗೆ ನಾವೀಗ ಇದು ಈರುಳ್ಳಿನ ಹಾಕೋಬೇಕಾಗುತ್ತೆ. ಸೊ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ವಲ್ವ ಈರುಳ್ಳಿ, ನಾವಿಲ್ಲಿ ಮೂರು ಈರುಳ್ಳಿನ ತೊಗೊಂಡಿದ್ವಿ, ಸ್ವಲ್ಪ ದೊಡ್ಡ ಸೈಜ್ ಇತ್ತು ಅದಕ್ಕೋಸ್ಕರ ಮೂರು ತೊಗೊಂಡಿದ್ದೀವಿ. ನಿಮ್ಗೆ ನಿಮ್ಮ ಮನೇಲಿ ಯಾವ ಸೈಜ್ ಈರುಳ್ಳಿ ಇದೆ ನೋಡಿಕೊಂಡು ತೊಗೊಳ್ಬೋದು. ಸೊ ಅದು ಕೂಡ ಚೆನ್ನಾಗಿ ಫ್ರೈ ಆಗಿ ಫ್ರೈ ಮಾಡ್ಕೊಳ್ಳಿ. ಈಗ ಫ್ರೈ ಈಗ ಈರುಳ್ಳಿ ಫ್ರೈ ಆದ ನಂತರ ಈಗ ಅದಕ್ಕೆ ಎರಡು ಟೊಮೆಟೊನ ತೊಗೊಂಡಿದ್ದೀವಿ ನಾವಿಲ್ಲಿ, ದೊಡ್ಡ ಸೈಜ್ ಟೊಮೆಟೊ ಎರಡು ತೊಗೊಂಡಿದ್ದೀವಿ. ಸೊ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಚೆನ್ನಾಗಿ ಬೆನಿಬೇಕಲ್ವ, ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಸೊ ನಾವಿಲ್ಲಿ ಅದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಒಂದು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಹಾಕಿ ಫ್ರೈ ಮಾಡ್ತಿದ್ದೀವಿ.
ಅದನ್ನು ಹಾಗೆ ಸ್ವಲ್ಪ ಮೆತ್ತಗಾಗುವಷ್ಟು ಫ್ರೈ ಮಾಡ್ಕೊಳ್ಳಿ. ಟೊಮೆಟೊ ಅದೆಲ್ಲ ಬೆನಿಬೇಕಲ್ವ, ಅದೇ ಒಂದು ಎರಡು ನಿಮಿಷ ಅಷ್ಟು ಬೆಂದ ನಂತರ ಈಗ ಆಗಲೇ ಮಸಾಲಾನ ರುಬ್ಬಿಟ್ಕೊಂಡಿದ್ವಲ್ವ ಮಿಕ್ಸಿಯಲ್ಲಿ, ಸೊ ಆ ಮಸಾಲಾನ ಕೂಡ ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಫ್ರೈ ಆಗಬೇಕು. ಸೊ ಅದು ಹೋಗ್ಬೇಕಂದ್ರೆ ಒಂದು ಎರಡು ನಿಮಿಷ ಫ್ರೈ ಆದರೆ ಸಾಕು. ಅಂದರೆ ಲಿಡ್ ಕ್ಲೋಸ್ ಮಾಡ್ಕೊಂಡು ಫ್ರೈ ಮಾಡ್ಕೋಬೋದು ನೀವು ಒಂದು ಎರಡು ನಿಮಿಷ. ನಾವಿಲ್ಲಿ ಹಾಗೆ ಫ್ರೈ ಮಾಡ್ತಿದ್ದೀವಿ. ಒಂದು ಎರಡು ನಿಮಿಷ ಫ್ರೈ ಆದರೆ ಸಾಕು, ಅದು ಎಲ್ಲ ಹಸಿ ವಾಸನೆ ಹೋಗ್ತದೆ. ಸ್ವಲ್ಪ ಅದು ಮಿಕ್ಸಿಲಿ ತೊಳ್ಕೊಂಡು ನೀರು ಹಾಕ್ಕೊಂಡಿದ್ದೀವಿ ನಾವಿಲ್ಲಿ. ಸೊ ಈಗ ನೋಡ್ತಿರ್ಬೋದಲ್ವ ಮಸಾಲೆ ಎಲ್ಲ ಈಗ ಎಣ್ಣೆ ಬಿಟ್ಕೊಂಡಿದೆ ಅಂತ. ಈಗ ಅದಕ್ಕೆ ಆಗಲೇ ತೋರಿಸಿದಂಥ ಮೊಸರನ್ನ ಕೂಡ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಮೊಸರು ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಆಪ್ಷನಲ್ ಅದು. ನಿಮಗೆ ಮೊಸರು ಇಲ್ಲ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಸೊ ಈಗ ಅದು ಎಲ್ಲ ಎಣ್ಣೆ ಬಿಟ್ಟ ಮೇಲೆ ನಿಮಗೆ ಖಾರ ಪುಡಿನ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಹಾಕೋಬೋದು. ನಾವಿಲ್ಲಿ ಟೂ ಆ್ಯಂಡ್ ಟೂ ಸ್ಪೂನ್ಸ್ನ ಖಾರ ಪುಡಿನ ಹಾಕ್ಕೊಂಡಿದ್ದೀವಿ. ನಮ್ಮದು ಸ್ವಲ್ಪ ಖಾರ ಜಾಸ್ತಿನೇ ಇದೆ, ಹಾಗಾಗಿ ಮೆಣಸಿನ್ಕಾಯಿನೂ ಹಾಕಿದ್ದೀವಲ್ವ, ಮೆಣಸು ಅದೆಲ್ಲ ಖಾರ ಜಾಸ್ತಿ ಆಗುತ್ತೆ ಅಂತ ನಾವಿಲ್ಲಿ ಟೂ ಸ್ಪೂನ್ ಹಾಕಿದ್ದೀವಿ. ನಿಮ್ಮ ಖಾರ ಪುಡಿ ಹೇಗಿದೆ ನೋಡಿಕೊಂಡು ಅಷ್ಟು ಹಾಕೋಬೋದು ನೀವು. ಸೊ ಇದಕ್ಕೆ ನಾವೀಗ ಮತ್ತೆ ಟೇಸ್ಟ್ಗೋಸ್ಕರ ಸ್ವಲ್ಪ ಕೊತ್ತಂಬರಿ ಪೌಡರ್ ಅಂದರೆ ಕೊರಿಯಾಂಡರ್ ಪೌಡರ್ ಹಾಗೂ ಎಗ್ ಕರಿ ಮಸಾಲಾನ ಹಾಕ್ತಿದ್ದೀವಿ, ಹಾಗೂ ಸ್ವಲ್ಪ ಗರಂ ಮಸಾಲಾನ ಕೂಡ ಹಾಕ್ತಿದ್ದೀವಿ. ನಿಮಗೆ ಗರಂ ಮಸಾಲ ಬೇಡ ಅಂದರೆ ಕೂಡ ಸ್ಕಿಪ್ ಮಾಡ್ಕೋಬೋದು, ಎಗ್ ಕರಿ ಮಸಾಲಾನು ಕೂಡ ಸ್ಕಿಪ್ ಮಾಡ್ಕೋಬೋದು. ಅದು ಹಾಕಿದರೆ ಚೆನ್ನಾಗಿ ಟೇಸ್ಟ್ ಕೊಡುತ್ತದೆ. ಇಲ್ಲಾಂದರೆ ನೀವು ಎಗ್ ಬಿರಿಯಾನಿ ಪೌಡರ್ ಕೂಡ ಹಾಕೋಬೋದು. ಸೊ ಈಗ ನಾವಿಲ್ಲಿ ಒಂದೂವರೆ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀವಲ್ವ, ಅದಕ್ಕೆ ನಾವು ಮೂರು ಗ್ಲಾಸ್ ನೀರನ್ನ ಹಾಕ್ಕೊತಿದ್ದೀವಿ. ಈಗ ಮಸಾಲನೂ ಒಂದು ಕಪ್ಪಷ್ಟು ಇರುತ್ತಲ್ವ, ಮೂರು ಗ್ಲಾಸ್ ನೀರು ಹಾಕಿದರೆ ಸಾಕು. ಸೊ ಈಗ ಅದನ್ನು ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ನೀರು ಕುದಿ ಬರಲು ಬಿಡಿ. ಈಗ ಆಗಲೇ ತೊಳೆದು ನೆನೆ ಇಟ್ಕೊಂಡಿದ್ವಲ್ವ ಅಕ್ಕಿನ, ಅದನ್ನು ಕೂಡ ಸ್ವಲ್ಪ ಹಾಕಿ ಅದು ಅರ್ಧ ಬೆನೆಯುವಷ್ಟು ಚೆನ್ನಾಗಿ ಫ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಐದರಿಂದ ಆರು ನಿಮಿಷ ಹಾಗೆ ಬೆನೆಯಲು ಬಿಡಿ. ಅಕ್ಕಿ ಬೆನಿಬೇಕಲ್ವ ಅದರಲ್ಲಿ. ಸೊ ಈಗ ನೋಡ್ತಾ ಇರ್ಬೋದು ಲಿಡ್ ಕ್ಲೋಸ್ ಮಾಡ್ತಿದ್ದೀವಿ. ಸೊ ಈಗ ಒಂದು ಐದರಿಂದ ಆರು ನಿಮಿಷ ಆದಮೇಲೆ ಸ್ವಲ್ಪ ತೆಗೆದು ನೋಡ್ಕೊಳ್ಳಿ ಇದು ಯಾವ ಥರ ಬೆನೀತಾ ಇದೆ ಅಂತ. ಸೊ ಈಗ ನೋಡ್ತಿರ್ಬೋದು ಇನ್ನು ಅರ್ಧ ಅರ್ಧ ಬೆಂದಿದೆ. ಸೊ ಅದಕ್ಕೀಗ ನಾವು ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ ಎಗ್ನ, ಅದನ್ನೀಗ ಒಂದೊಂದಾಗಿ ಹಾಕೋಬೇಕು. ನಾವಿಲ್ಲಿ ಹಾಕ್ತಿದ್ದೀವಲ್ವ, ನೋಡ್ತಿರ್ಬೋದು. ಈಗ ಆರು ಎಗ್ಗನ್ನು ಕೂಡ ಹಾಕಿದ ನಂತರ ಈಗ ಅದನ್ನು ನಾವು ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕೆ ಜಾಸ್ತಿ ಮಿಕ್ಸ್ ಮಾಡಿದರೆ ಅನ್ನ ಒಡೆಯೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಸ್ವಲ್ಪ ಮೆತ್ತಗೆ ಮಿಕ್ಸ್ ಮಾಡ್ಕೊಳ್ಳಿ.
ಈ ಥರ ಮಿಕ್ಸ್ ಮಾಡಿಕೊಂಡು ಈಗ ಲೋ ಫ್ಲೇಮಲ್ಲಿನೇ ಬೆನ್ಸ್ಕೋಬೇಕು ಅಕ್ಕಿನ, ಒಡೆದೋಗ್ಬಿಡುತ್ತೆ ಇಲ್ಲಾಂದರೆ. ಆಗಲೇ ಬೆನ್ಸಬೇಕಾದ್ರೂ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಈಗ ಕೂಡ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಈಗ ಒಂದು ಐದರಿಂದ ಹತ್ತು ನಿಮಿಷದಷ್ಟು ಅನ್ನ ಅಳ್ಳಲು ಬಿಡಿ. ಸೊ ಈಗ ಅನ್ನ ಅಳ್ ಅಳ್ಳಿದೆ. ಈಗ ನೋಡ್ತಿರ್ಬೋದು ನಮ್ಮ ಒಂದು ಎಗ್ ಬಿರಿಯಾನಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ, ಫುಲ್ ರೆಡಿಯಾಗಿದೆ. ಸಂಡೇಗೆ ನೀವು ಆರಾಮಾಗಿ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಈಗ ನೋಡ್ತಿರ್ಬೋದು ಅನ್ನ ಎಷ್ಟು ಉದುರು ಉದುರಾಗಿ ಆಗಿದೆ ಅಲ್ವಾ. ಎಗ್ ಕೂಡ ನೋಡ್ತಿರ್ಬೋದು, ಆಗಲೇ ಫ್ರೈ ಮಾಡಿದ್ವಲ್ವ, ಎಷ್ಟು ಚೆನ್ನಾಗಿ ಕಲರ್ ಕಾಣ್ತಾ ಇದೆ ಅಂತ ನೋಡ್ತಿರ್ಬೋದು ಈಗ ಹತ್ರದಿಂದ. ನಿಮಗೆ ಈ ಥರ ಒಂದು ಎಗ್ ಬಿರಿಯಾನಿ ಬೇಕಂದರೆ ಈ ಒಂದು ರೆಸಿಪಿನ ಸೇಮ್ ನಾನು ಹೇಗೆ ಹೇಳಿದ್ದೀನೋ ಹಾಗೆ ಒಂದು ಸಲ ಮನೇಲಿ ಟ್ರೈ ಮಾಡಿ ಹಾಗೂ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ನೀವು ಒಂದು ಸಲ ಮಾಡ್ಕೊಂಡು ತಿಂದರೆ ಪದೇ ಪದೇ ಮಾಡ್ಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಾಗಿತ್ತು ಕೂಡ, ಅಷ್ಟು ಚೆನ್ನಾಗಿ ಆಗುತ್ತೆ ಕೂಡ. ನೋಡ್ತಿರ್ಬೋದು ಈಗ ನಾವು ಒಂದು ಪ್ಲೇಟ್ಗೆ ಎಗ್ ಬಿರಿಯಾನಿನ ಸರ್ವ್ ಮಾಡ್ತಿದ್ದೀವಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಉದುರು ಉದುರಾಗಿ ಆಗಿದೆ ಅಲ್ವಾ ರೈಸು. ಸೊ ನಾವಿಲ್ಲಿ ಒಂದೂವರೆ ಗ್ಲಾಸ್ಗೆ ಮೂರು ಗ್ಲಾಸ್ನ ನೀರು ಹಾಕಿದ್ದೀವಿ, ನೆನ್ಪಿಟ್ಕೊಳ್ಳಿ. ಸೊ ನೋಡ್ತಿರ್ಬೋದು.
ಸೊ ಇಲ್ಲಿ ನೋಡ್ತಿರ್ಬೋದಲ್ವ, ಎಗ್ ಬಿರಿಯಾನಿ ರೆಡಿಯಾಗಿದೆ. ಸೊ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಮನೇಲಿ ಟ್ರೈ ಮಾಡಿ ಹಾಗೂ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ನಿಮ್ಗೆ ಈ ಒಂದು ರೆಸಿಪಿ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ನಮ್ಮ ಒಂದು ಹೊಸ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. Subscribe to my channel. Bye bye.